Hello everyone, welcome back to Manassu Kannada vlogs. ಪ್ರತಿದಿನ ಪಂಚಾಂಗವನ್ನು ಪರಿಶೀಲಿಸುವುದರಿಂದ ಶುಭ ಸಮಯಗಳ ಬಗ್ಗೆ ಹಾಗೇನೇ ಅಶುಭ ಸಮಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ದೂರದ ಪ್ರಯಾಣದ ಯೋಜನೆಯನ್ನು ನೀವು ಮಾಡಿದ್ದರೆ ಶುಭ ಸಮಯ ಹಾಗೇನೇ ಅಶುಭ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾದದ್ದು. ನವೆಂಬರ್ 20ನೇ ತಾರೀಕು ಗುರುವಾರ ದಿನದ ಪಂಚಾಂಗದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವೆಂಬರ್ 20 ಗುರುವಾರ, ವಿಶ್ವಾವಸು ಸಂವತ್ಸರ, ಕಾರ್ತಿಕ ಮಾಸ, ದಕ್ಷಿಣಾಯನ, ವಿಶಾಖ ನಕ್ಷತ್ರವು ಬೆಳಿಗ್ಗೆ 10:58 ತನಕ ಇರುತ್ತದೆ. ನಂತರ ಅನುರಾಧ ನಕ್ಷತ್ರ ಪ್ರಾರಂಭವಾಗುತ್ತದೆ. ನವೆಂಬರ್ 20 ಗುರುವಾರ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯು ಬೆಳಿಗ್ಗೆ 12:17 ತನಕ ಇರುತ್ತದೆ. ನಂತರ ಪಾಡ್ಯ ತಿಥಿಯು ಪ್ರಾರಂಭವಾಗುತ್ತದೆ. ಅಮಾವಾಸ್ಯೆ ತಿಥಿಯು ನವೆಂಬರ್ 19ನೇ ತಾರೀಕು ಬೆಳಗ್ಗೆ 9:43ಕ್ಕೆ ಪ್ರಾರಂಭವಾಗಿ ನವೆಂಬರ್ 20ನೇ ತಾರೀಕು ಗುರುವಾರದಂದು ಮಧ್ಯಾಹ್ನ 12:17ಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ಣ ಪ್ರಮಾಣದಲ್ಲಿ ಅಮಾವಾಸ್ಯೆ ತಿಥಿಯು ನವೆಂಬರ್ 19ನೇ ತಾರೀಕು ಬುಧವಾರದಂದು ಇದ್ದರೂ ಕೂಡ ಸೂರ್ಯೋದಯದ ತಿಥಿಯು ನವೆಂಬರ್ 20ನೇ ತಾರೀಕು ಗುರುವಾರ ಬಂದಿರೋದ್ರಿಂದ ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನವೆಂಬರ್ 20ನೇ ತಾರೀಕಿನಂದು ಗುರುವಾರದಂದು ಕೃಷ್ಣ ಪಕ್ಷದ ಅಮಾವಾಸ್ಯೆಯ ಆಚರಣೆಯನ್ನು ಮಾಡಬೇಕು. ಆ ದಿನ ಶೋಭಾನ ಯೋಗವು ಬೆಳಿಗ್ಗೆ 9:53 ತನಕ ಇರುತ್ತದೆ. ನವೆಂಬರ್ 20ನೇ ತಾರೀಕು ಗುರುವಾರ ದಿನದ ಸೂರ್ಯೋದಯದ ಸಮಯ ಬೆಳಿಗ್ಗೆ 6:21ಕ್ಕೆ ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:50ಕ್ಕೆ ಸೂರ್ಯಾಸ್ತವಾಗುತ್ತದೆ. ಚಂದ್ರೋದಯದ ಸಮಯ ಅಮಾವಾಸ್ಯೆ ಇರುವುದರಿಂದ ಚಂದ್ರೋದಯದ ಸಮಯ ಇಲ್ಲ. ಇನ್ನು ಚಂದ್ರಾಸ್ತದ ಸಮಯ ನವೆಂಬರ್ 21ನೇ ತಾರೀಕು ಬೆಳಗಿನ ಜಾವ 5:47ಕ್ಕೆ ಚಂದ್ರಾಸ್ತವಾಗುತ್ತದೆ. ನವೆಂಬರ್ 20ನೇ ತಾರೀಕು ಗುರುವಾರದ ಶುಭ ಮುಹೂರ್ತಗಳನ್ನು ತಿಳಿಯೋಣ. ಆ ದಿನ ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗಿನ ಜಾವ 5 ಗಂಟೆಯಿಂದ 5:54ವರೆಗೂ ಬ್ರಹ್ಮ ಮುಹೂರ್ತವಿರುತ್ತದೆ. ಅಭಿಜಿತ್ ಮುಹೂರ್ತವು ಬೆಳಗ್ಗೆ 11:42ರಿಂದ ಮಧ್ಯಾಹ್ನ 12:28 ತನಕ ಇರುತ್ತದೆ. ಅಮೃತ ಕಾಲವು ಮಧ್ಯಾಹ್ನ 2:33ರಿಂದ ಸಂಜೆ 4:17 ತನಕ ಇರುತ್ತದೆ. ವಿಜಯ ಮುಹೂರ್ತವು ಮಧ್ಯಾಹ್ನ 2 ಗಂಟೆಯಿಂದ 2:46 ತನಕ ವಿಜಯ ಮುಹೂರ್ತವಿರುತ್ತದೆ. ಸಂಧ್ಯಾಕಾಲವು ಸಂಜೆ 5:50ರಿಂದ 7:05 ತನಕ ಸಂಧ್ಯಾಕಾಲವಿರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 5:50ರಿಂದ 6:15 ತನಕ ಗೋಧೂಳಿ ಮುಹೂರ್ತವಿರುತ್ತದೆ. ಸರ್ವಾರ್ಥ ಸಿದ್ಧಿ ಯೋಗವು ಬೆಳಗ್ಗೆ 10:58ರಿಂದ ನವೆಂಬರ್ 21ನೇ ತಾರೀಕು ಬೆಳಗ್ಗೆ 6:49 ತನಕ ಸರ್ವಾರ್ಥ ಸಿದ್ಧಿ ಯೋಗವಿರುತ್ತದೆ.
ನವೆಂಬರ್ 20ನೇ ತಾರೀಕು ಗುರುವಾರದಂದು ದೇವರ ಪೂಜೆಯನ್ನು ಮಾಡುವುದಕ್ಕೆ, ಹೊಸ ದೂರದ ಪ್ರಯಾಣವನ್ನು ಪ್ರಾರಂಭ ಮಾಡುವುದಕ್ಕೆ, ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡುವುದಕ್ಕೆ ಈ ಶುಭ ಮುಹೂರ್ತಗಳಲ್ಲಿ ಮಾಡಿದರೆ ಉತ್ತಮವಾದದ್ದು. ನವೆಂಬರ್ 20ನೇ ತಾರೀಕು ಗುರುವಾರದ ದಿನದಂದು ಅಶುಭ ಮುಹೂರ್ತಗಳನ್ನು ತಿಳಿಯೋಣ. ಆ ದಿನ ರಾಹುಕಾಲದ ಸಮಯ ಮಧ್ಯಾಹ್ನ 1 ಗಂಟೆ 31 ನಿಮಿಷದಿಂದ 2 ಗಂಟೆ 58 ನಿಮಿಷದ ತನಕ ರಾಹುಕಾಲವಿರುತ್ತದೆ. ಯಮಗಂಡ ಕಾಲ ಬೆಳಗ್ಗೆ 6 ಗಂಟೆ 21 ನಿಮಿಷದಿಂದ 7 ಗಂಟೆ 47 ನಿಮಿಷದ ತನಕ ಯಮಗಂಡ ಕಾಲವಿರುತ್ತದೆ. ಗುಳಿಕ ಕಾಲ ಬೆಳಗ್ಗೆ 9 ಗಂಟೆ 13 ನಿಮಿಷದಿಂದ 10 ಗಂಟೆ 39 ನಿಮಿಷದ ತನಕ ಗುಳಿಕ ಕಾಲವಿರುತ್ತದೆ. ಅಶುಭ ಕಾಲ ಬೆಳಗ್ಗೆ 10 ಗಂಟೆ 10 ನಿಮಿಷದಿಂದ 10 ಗಂಟೆ 56 ನಿಮಿಷದ ತನಕ ಅಶುಭ ಕಾಲವಿರುತ್ತದೆ. ಮತ್ತೊಂದು ಅಶುಭ ಕಾಲದ ಸಮಯ ಮಧ್ಯಾಹ್ನ 2 ಗಂಟೆ 46 ನಿಮಿಷದಿಂದ 3 ಗಂಟೆ 32 ನಿಮಿಷದ ತನಕ ಅಶುಭ ಮುಹೂರ್ತವಿರುತ್ತದೆ. ಈ ಅಶುಭ ಮುಹೂರ್ತಗಳಲ್ಲಿ ಯಾವುದೇ ದೇವರ ಪೂಜೆಯನ್ನ, ದೂರದ ಪ್ರಯಾಣವನ್ನ, ಹೊಸ ಕೆಲಸವನ್ನ ಪ್ರಾರಂಭ ಮಾಡಿದರೆ ಶೀಘ್ರ ಫಲಗಳು ಪ್ರಾಪ್ತಿಯಾಗುವುದಿಲ್ಲ, ಜೊತೆಗೆ ಕೆಟ್ಟ ಫಲಗಳು ಪ್ರಾಪ್ತಿಯಾಗುತ್ತವೆ. ಇದೇ ರೀತಿಯಾಗಿ ಪ್ರತಿದಿನದ ನಿತ್ಯ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳಲು Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ನಿತ್ಯ ಪಂಚಾಂಗದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.